ಇನ್ನು ಹತ್ತು ತಿಂಗಳ ಬಳಿಕ ಹಾಸನಕ್ಕೆ ಎಂಟ್ರಿ ಕೊಟ್ಟಂತ ಭವಾನಿ ರೇವಣ್ಣ ಕೋರ್ಟ್ ನಿರ್ಬಂಧ ವಿಧಿಸಿದಂತ ಹಿನ್ನೆಲೆ ಹಾಸನಕ್ಕೆ ಬಂದಿರಲಿಲ್ಲ. ಸೊ ಕೋರ್ಟ್ ಅವಕಾಶ ಕೊಟ್ಟ ಹಿನ್ನೆಲೆ ಹೊಳೆ ನರಸೀಪುರಕ್ಕೆ ಆಗಮಿಸಿದ್ದಾರೆ. ಭವಾನಿ ರೇವಣ್ಣಗೆ ಅದ್ದೂರಿ ಸ್ವಾಗತವನ್ನು ಕೋರಿದ್ರು ಅಭಿಮಾನಿಗಳು. ಹೊಳೆ ನರಸೀಪುರ ಮನೆಯಲ್ಲಿ ಆರತಿ ಬೆಳಗ್ಗೆ ಭವಾನಿಗೆ ಸ್ವಾಗತ ಕೋರಿದ್ರು. ನಾನು ಹಾಸನಕ್ಕೆ ಬರೋದಕ್ಕೆ ಈಗ ಅವಕಾಶ ಸಿಕ್ಕಿದೆ, ನನ್ನ ಕೈಯಲ್ಲಾದ ಸೇವೆ ಜನರಿಗಾಗಿ ಮಾಡ್ತೀನಿ ಅಂತ ಹೇಳಿದ್ರು. ಬನ್ನಿ, ನಮ್ಮ ಪ್ರತಿನಿಧಿ ಮಂಜುನಾಥ್ ಭವಾನಿ ಅವರನ್ನ ಮಾತನಾಡ್ತಿದ್ದಾರೆ, ನೋಡೋಣ.
ಜಿಲ್ಲೆಯ ಸಕ್ರಿಯ ರಾಜಕಾರಣದಲ್ಲಿ ಜೆ ಡಿ ಎಸ್ನ ಕಾರ್ಯಕರ್ತರ ಜೊತೆಗೆ ಸದಾ ಗುರುತಿಸ್ಕೊಳ್ತಿದ್ದಂಥ ಭವಾನಿ ರೇವಣ್ಣವರು ಕಳೆದ ಹತ್ತು ತಿಂಗಳಿಂದ ಒಂದಷ್ಟು ಅಂತರವನ್ನು ಕಾಯ್ಕೊಂಡಿದ್ರು. ಈಗ ಹತ್ತು ತಿಂಗಳ ನಂತರ ಹಾಸನ ಜಿಲ್ಲೆಗೆ ಬಂದಿದ್ದಾರೆ. ಅವ್ರ ಜೊತೆ ಮಾತಾಡ್ತಾ ಹೋಗೋಣ. ಮೇಡಮ್ ಮೇಡಮ್ ಹೇಳಿ ಮೇಡಮ್, ಹತ್ತು ತಿಂಗಳ ಬಳಿಕ ಹಾಸನಕ್ಕೆ ಬಂದಿದ್ದೀರಿ, ಹೇಗಿದೆ ಈ ಕ್ಷಣ? ಜನರು ತೋರಿಸ್ತಿರ್ತಕ್ಕಂಥ ಪ್ರೀತಿ, ಜನರು ಬಂದಿರ್ತಕ್ಕಂಥದ್ದು ನೋಡಿದ್ರೆ ಹೇಗನ್ನಿಸುತ್ತೆ?
ಖುಷಿ ಆಗ್ತಾಯಿದೆ. ಅದೇ ಹತ್ತು ತಿಂಗಳಾಗಿತ್ತು ಎಲ್ಲರನ್ನೂ ನೋಡಿ. ಮತ್ತು ಅಂದರೆ ಸ್ವಲ್ಪ ಜನ ಎಲ್ಲ ಬ್ಯಾಂಗ್ಳೂರು ಮನೆಗೆ ಬರ್ತಿದ್ದರು, ಎಲ್ಲ ಸಿಗ್ತಾಯಿದ್ರು. ಬಟು ಜಾಸ್ತಿ ಏನು ನೋಡೋಕ್ಕಾಗಿರಲಿಲ್ಲ, ಇರೋಕ್ಕಾಗಿರಲಿಲ್ಲ. ಕಳೆದ ಏನು ಇಪ್ಪತ್ತು ವರ್ಷದಿಂದ ನಾನು ಜನದ ಜೊತೆ ಇದ್ದೆ, ತುಂಬ ಮಿಸ್ ಮಾಡ್ಕೋತಾ ಇದ್ದೆ. ಇವತ್ತು ನನಗೂ ಒಂದಿದು ಖುಷಿ ಆಯಿತು. ಜೊತೆಗೆ ನನಗೆ ಅಂದ್ಕೊಂಡಿರಲಿಲ್ಲ ಅವರೆಲ್ಲ ಬರ್ತಾರೆ, ಈ ಥರ ಸಿಗ್ತಾರೆ, ಟೋಲಲ್ಲಿ ಇರ್ತಾರೆ, ಯಾವುದು ನಾನು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ಹಾಗಾಗಿ ನನಗೆ ಹಿರಿಸಭೆ ಟೋಲ್ ತಾವಿಂದನೇ ಎಲ್ಲ ಜಾಯ್ನ್ ಆದರು, ಖುಷಿ ಆಯಿತು. ಹಾಗಾಗಿ ನನಗೆ ಒಂದೇ ಹೇಳ್ತೀನಿ, ಅವ್ರ ಜೊತೆ ಪಾಪ ಆಗ್ಲಿಂದ ನನ್ನ ಜೊತೇಲಿದ್ದಾರೆ, ನಾನು ಅವ್ರ ಜೊತೇಲಿದ್ದೀನಿ, ಇನ್ನು ಮುಂದೂ ಕೂಡ ಅವ್ರ ಜೊತೆ ಇರ್ತೀನಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ನನಗೂ ಸಂತೋಷ ಆಗಿದೆ. ನನಗೆ ನಾನು ಕೂಡ ಇವತ್ತು ಇವತ್ತು ಬರ್ತೀನಿ ಅನ್ನೋದು ನನಗೂ ಅಂದರೆ ನಮ್ಮದು ಏನು ನಾಳೆ ನಾಡಿದ್ದು ಆ ಥರ ಬರೋಣ ಅಂತಲೇ ಆ ಥರ ಅಂದ್ಕೊಂಡಿದ್ವಿ. ಸೊ ಇವತ್ತು ಬರೋಣ ಅಂತೇಳಿ ಹೊರಟಿದ್ದು. ಅದಕ್ಕೆ ಒಬ್ಬರಿಗೂ ತಿಳಿಸಿರ್ಲಿಲ್ಲ ನಾನು, ಇವನ್ ಒಬ್ಬರಿಗೂ ಮಾಹಿತಿ ಇರಲಿಲ್ಲ. ಆದರೆ ಜ ನನಗೂ ಜನ ನೋಡಿ ನಾನು ತುಂಬ ಶಾಕ್ ಆದೆ. ಎಲ್ಲರನ್ನೂ ವಾಪಸ್ ಹೋಗ್ರಿ ಅಂತಲೂ ಕೂಡ ಹೇಳಿದೆ. ನಾನು ಹೋಗ್ತೀನಿ ಹೊಳೆ ನರಸೀಪುರಕ್ಕೆ, ನೀವೆಲ್ಲ ಹೀಗೆ ಹಾಸನ್ಗೆ ಹೊರಟು ಬಿಡಿ ಅಂತಲೂ ಹೇಳಿದೆ. ಹಾಗೂ ಬಿಡಲಿಲ್ಲ, ಎಲ್ಲರ ಜೊತೆಯಲ್ಲಿ ಇಲ್ಲಿವರೆಗೂ ಬಂದರು. ತುಂಬ ಮಿಸ್ ಮಾಡ್ಕೋತೀನಿ. ಇಲ್ಲಿ ರಾಜಕೀಯ ನಾನು ಮಾತಾಡಲ್ಲ, ತರಲ್ಲ. ಆದರೆ ಬೇರೆ ಒಂದು ಯಾವುದೋ ಒಂದು ಕಾರ್ಯಕ್ರಮ ಆಗಲಿ, ಇನ್ನೊಂದಾಗಲಿ, ಹಬ್ಬ ಹರಿದಿನಗಳಾಗಲಿ, ಎಲ್ಲದರಲ್ಲೂ ಕೂಡ ನಮ್ಮ ಹೊಳೆನರಸೀಪುರ ನಿವಾಸದಲ್ಲಿ ಮನೇಲಿ ಆಗ್ಬೋದು, ಹೊರ್ಗಡೆ ಆಗ್ಬೋದು, ಅಥವಾ ಬೇರೆ ಹಾಸನದಲ್ಲಿ ಮದುವೆ ಯಾರ್ದಾರ ಬೇರೆ ಮನೆ ಮದುವೆಗೆ ಹೋದರೂ ಅಷ್ಟೇ, ತುಂಬ ಎಲ್ಲ ಜೊತೆಯಲ್ಲಿ ಮಾತಾಡ್ಸೋದು, ಒಂದು ಪ್ರೀತಿ ವಿಶ್ವಾಸ ಎಲ್ಲ ಇರ್ತಿತ್ತು. ಎಲ್ಲ ಮಿಸ್ ಮಾಡ್ಕೊಂಡಿದ್ದೆ. ಮತ್ತು ಈಗ ಅದು ಎಲ್ಲ ವಾಪಸ್ ಪಡ್ಕೊತೀನಿ ಅಷ್ಟೆ.
ಇನ್ನು ಇನ್ನು ಮುಂದೆ ಭವಾನಿ ರೇವಣ್ಣವರು ಇಲ್ಲಿ ಎಲ್ರಿಗೂ ಕೂಡ ಅವೈಲಬಲ್ ಆಗ್ತಾರೆ. ಯಾಕಂದ್ರೆ ನಿಮ್ಮ ನೀವು ಬರ್ತೀರಿ ಅಂತ ಗೊತ್ತಾದ ತಕ್ಷಣ ಇಷ್ಟೊಂದು ಜನ ಬಂದಿದ್ದಾರೆ. ಹೇಗೆ ಇನ್ನು ಮುಂದೆ ನಿಮ್ಮ ಅವೈಲಬಿಲಿಟಿ ಹೇಗೆ?
ಇನ್ಮೇಲೆ ಇರ್ತೀನಿ ಇಲ್ಲೇ, ಅಂದರೆ ಬ್ಯಾಂಗ್ಳೂರ್ಗೂ ಹೋಗಿ ಬರ್ತೀನಿ, ಇಲ್ಲೂ ಇರ್ತೀನಿ. ಹಾಗಾಗಿ ಎಲ್ಲ ಕಡೆ ಓಡಾಡ್ಕೊಂಡು ಇರ್ತೀನಿ ಅಷ್ಟೇ.
ಇದು ಇದು ಭವಾನಿ ರೇವಣ್ಣವರ ಮಾತುಗಳು. ಕ್ಯಾಮ್ರಾಮನ್ ಮಹೇಶ್ ಜೊತೆ Manjunath K B, T V nine Hassan.